ಎಲ್ಲ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿ ಕನ್ನಡ ಪಠ್ಯಪುಸ್ತಕದ ಪದ್ಯ ಒಂದು ಕನ್ನಡಮ್ಮನ ಹರಕೆ ಪದ್ಯದ ನೋಟ್ಸನ್ನು ಯಾವ ರೀತಿಯಾಗಿ ಬರೆಯೋದು ನೋಡೋಣ. ಮೊದಲಿಗೆ ಕರ್ನಾಟಕದ ಬಾ ನಕ್ಷೆಯನ್ನು, ಕರ್ನಾಟಕ ನಕ್ಷೆಯನ್ನು ಚಿತ್ರ ಬಿಡಿಸೋದು ಹೇಗೆ ಅಂತ ಮಕ್ಕಳಿಗೆ ಒಂದು ಆ್ಯಕ್ಟಿವಿಟಿ ಮುಖಾಂತರ ಸ್ಟಾರ್ಟಿಂಗಲ್ಲೇ ಕನ್ನಡಮ್ಮನ ಹರಕೆ ಪದ್ಯ ಆದ ತಕ್ಷಣ ಕೊಡ್ಬೋದು, ಅಥವಾ ಕನ್ನಡದ ಕವಿಗಳ ಒಂದು ಚಿತ್ರಗಳನ್ನು ಅಂಟಿಸೋದಕ್ಕೆ ಕೇಳ್ಬೋದು, ಅಥವಾ ಕರ್ನಾಟಕದ ಬಾವುಟದ ಚಿತ್ರವನ್ನು ಬಿಡಿಸಿ ಬಣ್ಣ ತುಂಬಿಸೋದಕ್ಕೆ ಕೇಳ್ಬೋದು. ಯಾವುದಾದ್ರೂ ಆ್ಯಕ್ಟಿವಿಟಿಯನ್ನು ಕೊಡಬೇಕಾಗುತ್ತೆ ಕನ್ನಡಮ್ಮನ ಹರಕೆ ಪದ್ಯದ ಒಂದು ಪ್ರಾರಂಭದಲ್ಲಿ ನೋಟ್ಸನ್ನು ಬರೀಬೇಕಾದ್ರೆ. ನಂತರ ಫಸ್ಟ್ ಮೇನಲ್ಲಿ ಹೊಸ ಪದಗಳು. ಹೊಸ ಪದಗಳು ಅಂದರೆ ನಾವು ಸ್ವಲ್ಪ ಡಿಫಿಕಲ್ಟಿ ಡಿಫಿಕಲ್ಟ್ ಇರುವಂತಹ ವರ್ಡ್ಸನ್ನು ನಾವು ಮಕ್ಕಳಿಗೆ ಕಲಿಯೋದಕ್ಕೆ ಕೊಡ್ತೀವಿ. ನೋಡಿ, ಒಂದನೇದು ಹರಕೆ, ಜೋಗುಳ, ಕಾಪಾಡು, ಸವಿಜೇನು, ಶ್ರೇಯಸ್ಸು, ಹೋರಾಡು, ಇಹಪರ. ಅದಾದಮೇಲೆ ಸೆಕೆಂಡ್ ಮೇನ್ ಪದಗಳ ಅರ್ಥ. ಒಂದನೇದು ಕಾಪಾಡು, ರಕ್ಷಿಸು, ದುಡಿ, ಕೆಲಸ ಮಾಡು, ಬೇಡು, ಕೇಳು, ಮಡಿ, ಸಾವು, ಶ್ರೇಯಸ್ಸು, ಏಳಿಗೆ, ಹೋರಾಡು, ಹೋರಾಟ ಮಾಡು, ಅಪ್ಪುಗೆ, ಆಲಿಂಗನ, ಕಲಿ, ವೀರ, ಸವಿ, ರುಚಿ. ಅದಾದಮೇಲೆ ಥರ್ಡ್ ಮೇನಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಪ್ರಶ್ನೆಗಳನ್ನು ನಾವು ಉತ್ತರವನ್ನು ಬರೀಬೇಕಾಗುತ್ತೆ. ನೋಡಿ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಸರಿಯಾದ ಉತ್ತರ, ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ನಾಲ್ಕನೇ ಪ್ರಶ್ನೆ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಗಸನ್ನು ಸವಿಜೇನಿಗೆ ಹೋಲಿಸಲಾಗಿದೆ. ಅದಾದ ನಂತರ ಡಿಕ್ಟೇಷನ್ ಟೆಸ್ಟ್ಗೆ ವರ್ಡ್ಸನ್ನು ಕೊಟ್ಟಿದೆ, ಡಿಕ್ಟೇಷನನ್ನು ಕೊಡಬೇಕಾಗುತ್ತೆ ಪ್ರತಿ ಒಂದು ಇದಕ್ಕೂ ಕೂಡ. ಅದಾದ ನಂತರ ಪಾಠ ಎರಡು ಬುದ್ಧಿವಂತ ರಾಮಕೃಷ್ಣ. ಬುದ್ಧಿವಂತ ರಾಮಕೃಷ್ಣ ಪಾಠಕ್ಕೆ ಹೋಗೋಕ್ಕಿಂತ ಮುಂಚೆ ಪಾಠ ಎಕ್ಸ್ಪ್ಲನೇಷನ್ ಆದಮೇಲೆ ನೋಟ್ಸನ್ನು ಕೊಡಬೇಕಾದ್ರೆ ಬುದ್ಧಿವಂತ ರಾಮಕೃಷ್ಣ ರಾಮಕೃಷ್ಣ ಪಾಠದ ಒಂದು ಚಿತ್ರವನ್ನು ಅಂಟಿಸೋಕ್ಕೆ ನಾವು ಮಕ್ಕಳಿಗೆ ಕೇಳಬೇಕು, ಅಥವಾ ಅವರ ಚಿತ್ರ ಬಿಡಿಸ್ಬೋದು ಅಥವಾ ಚಿತ್ರವನ್ನು ಅಂಟಿಸ್ಬೋದು. ಅದಾದ ನಂತರ ಸೆಕೆಂಡ್ ಮೇನ್ ಹೊಸ ಪದಗಳು. ಒಂದನೇದು ತೆನಾಲಿ ರಾಮಕೃಷ್ಣ, ಎರಡು ವಿದ್ಯಾಸಾಗರ, ಮೂರು ಆಸ್ಥಾನ, ನಾಲ್ಕು ಕೃಷ್ಣದೇವರಾಯ, ಐದು ಪಂಡಿತ, ಆರು ಮೇಧಾವಿ, ಏಳು ಸಾಗರ, ಎಂಟು ಗ್ರಂಥ, ಒಂಬತ್ತು ತೀರ್ಮಾನ, ಹತ್ತು ಪೀಠ. ಅದಾದ ನಂತರ ಪದಗಳ ಅರ್ಥ. ಸತ್ಕರಿಸು ಅಂದರೆ ಉಪಚರಿಸು, ವಾದ ಅಂದರೆ ಚರ್ಚೆ, ಪೇಚಾಡು ಅಂದರೆ ಪರದಾಡು, ಅಪ್ಪಣೆ ಅಂದರೆ ಒಪ್ಪಿಗೆ, ಪಂಡಿತ ಅಂದರೆ ವಿದ್ವಾಂಸ, ಪೀಠ ಅಂದರೆ ಆಸನ. ಆನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು ಅನ್ನೋದು ಪ್ರಶ್ನೆ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಪಂಡಿತ. ಎರಡನೇ ಪ್ರಶ್ನೆ, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು ಅಂತ ಪ್ರಶ್ನೆ.
ಸರಿಯಾದ ಉತ್ತರ, ನಿಮ್ಮ ಆಸ್ಥಾನ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಸವಾಲು ಹಾಕಿದನು. ಮೂರನೇ ಪ್ರಶ್ನೆ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಸರಿಯಾದ ಉತ್ತರ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ಅದಾದ್ಮೇಲೆ ನಾಲ್ಕನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅನ್ನೋ ಪ್ರಶ್ನೆಗಳಿಗೆ ಥರ್ಡ್ ಮೇನುದು ಪ್ರಶ್ನೆಗಳಿಗೆ ಉತ್ತರ ಬರೆಯೋದು ಹೇಗೆ ಅಂತ ನೋಡೋಣ. ಪ್ರಶ್ನೆ ಒಂದು, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಅಲ್ಲಿನ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದನು. ಪ್ರಶ್ನೆ ಎರಡು, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ಉತ್ತರ, ವಿದ್ಯಾಸಾಗರನ ಜೊತೆ ವಾದ ಮಾಡಲು ಯಾವ ಪಂಡಿತರೂ ಮುಂದೆ ಬರದಿದ್ದಾಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು ಪಾಠ ಮಾಡಲು ಒಪ್ಪಿಕೊಂಡನು, ವಾದ ಮಾಡಲು ಒಪ್ಪಿಕೊಂಡನು. ಆಗ ವಿದ್ಯಾಸಾಗರನ ಮುಖ ಅರಳಿತು. ನೆಕ್ಸ್ಟು ಪ್ರಶ್ನೆ ಮೂರು, ತಿಲಕಾಷ್ಟ ಮಹಿಷಬಂಧನ ಅಂದರೆ ಏನು? ಸರಿಯಾದ ಉತ್ತರ, ತಿಲಕಾಷ್ಟ ಮಹಿಷಬಂಧನ ಎಂದರೆ ಎಳ್ಳಿನ ಕಡ್ಡಿಗಳು. ಮಹಿಷಬಂಧನ ಅಂದರೆ ಎಮ್ಮೆ ಕಟ್ಟುವ ಹಗ್ಗ. ಇದೇ ತಿಲಕಾಷ್ಟ ಮಹಿಷಬಂಧನ. ನೆಕ್ಸ್ಟು ಪಾಠ ಮೂರು, ವೀರಮಾತೆ ಜೀಜಾಬಾಯಿ. ಪಾಠ ನೋಟ್ಸ್ಗೆ ಹೋಗೋದಕ್ಕಿಂತ ಮುಂಚೆ ನಾವು ಪಾಠಕ್ಕೆ ಸಂಬಂಧಪಟ್ಟಂತೆ ಚಿತ್ರವನ್ನು ಇಲ್ಲಿ ಅಂಟಿಸಬೇಕು. ಅದಾದ ನಂತರ ಹೊಸ ಪದಗಳು ಫಸ್ಟ್ ಮೇನ್ ಒಂದನೇದು ವೀರಮಾತೆ ಜೀಜಾಬಾಯಿ, ಕೊಂಡಾಣ ದುರ್ಗ, ಮರಾಠ, ಶಹಾಜಿ, ದಾದಾಜಿ ಕೊಂಡದೇವ, ಮೊಘಲರು, ಲಖೋಜಿ ಜಾಧವ್ರ, ಸಾಮ್ರಾಜ್ಯ ವೈಭವ. ನೆಕ್ಸ್ಟ್ ಮೇನ್ ಪದಗಳ ಅರ್ಥ: ಪ್ರಣಾಮ, ನಮಸ್ಕಾರ, ಪ್ರಾರಂಭ, ಆರಂಭ, ಗದ್ದಿಗೆ, ಪೀಠ, ಅಂತಿಮ, ಕೊನೆ, ಉದ್ಯೋಗ, ವೃತ್ತಿ, ನಿರ್ಧಾರ, ತೀರ್ಮಾನ, ಪಣ, ಪ್ರತಿಜ್ಞೆ, ಧ್ವಜ, ಬಾವುಟ. ಅದಾದ ನಂತರ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಥರ್ಡ್ ಮೇನಲ್ಲಿ ಒಂದು ವಾಕ್ಯದಲ್ಲಿ ಉತ್ತರ ಬರೆಯೋದು ಹೇಗೆ ಅಂತ ನೋಡೋದಾದರೆ, ಒಂದನೇ ಪ್ರಶ್ನೆ, ತಾಯಿಗೆ ಮಗನು ಏನೆಂದು ಹೇಳಿ ಏನೆಂದು ಕೇಳಿದ ಕೇಳಿದನು? ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ, ಅಮ್ಮ, ನನ್ನನ್ನು ಕಲಿಸ್ ನಮ್ ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ತಾಯಿಗೆ ಮಗನು ಕೇಳಿದನು. ಎರಡು, ಕೊಂಡಾಣ ದುರ್ಗವು ಯಾರ ವಶದಲ್ಲಿ ಇತ್ತು? ಉತ್ತರ, ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿ ಇತ್ತು. ನಂತರ ಮೂರನೇ ಪ್ರಶ್ನೆ, ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ, ಜೀಜಾಬಾಯಿಯ ತಂದೆಯ ಹೆಸರು ಲಖೋಜಿ ಜಾಧವ್ರಾವ್. ಅದಾದ ನಂತರ ಪ್ರಶ್ನೆ ನಾಲ್ಕು, ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ, ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ನೆಕ್ಸ್ಟು ಮಳೆ ಪದ್ಯ. ಮೊದಲಿಗೆ ಚಿತ್ರವನ್ನು ಬಿಡಿಸೋಕ್ಕೆ ಕೇಳಬೇಕು. ಮಳೆಯ ಒಂದು ಚಿತ್ರವನ್ನು ಇಲ್ಲಿ ಮಕ್ಕಳ ಕೈಯಲ್ಲಿ ಬಿಡಿಸೋದಕ್ಕೆ ಆಕ್ಟಿವಿಟಿ ಮುಖಾಂತರ ಕೊಡಬೇಕು. ನಂತರ ಎರಡನೇ ಮೇನು ಹೊಸ ಪದಗಳು. ಒಂದು ಮಳೆ, ಎರಡು ಕಾಮನಬಿಲ್ಲು, ಮೂರು ಘಳಿಗೆ, ನಾಲ್ಕು ಗುಡ್ಡ ಬೆಟ್ಟ, ಐದು ಮಿಂಚು, ಆರು ಸಿಡಿಲು, ಏಳು ಕೆರೆ, ಎಂಟು ತೊರೆ.
ನಂತರ ಥರ್ಡ್ ಮೇನ್ ಪದಗಳ ಅರ್ಥ. ಕಡಲು ಅಂದರೆ ಸಮುದ್ರ, ಅಡ್ಡ ಅಂದರೆ ತಡೆ, ಬೆಳಗು ಅಂದರೆ ಪ್ರಕಾಶಮಾನವಾಗಿ ಪ್ರಕಾಶಿಸುವಂತಹದ್ದು, ಕವಿಯಿತು ಅಂದರೆ ಆವರಿಸಿತು, ನೆಲ ಅಂದರೆ ಭೂಮಿ, ಜಗ ಅಂದರೆ ಲೋಕ, ಸುರಿ ಅಂದರೆ ಕೆಳಕ್ಕೆ ಬೀಳು, ತಣಿದು ಅಂದರೆ ತಂಪಾಗಿ. ನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಿಸಿಲ ಝಲಕ್ಕೆ ನೀರು ಏನಾಯಿತು? ಉತ್ತರ, ಬಿಸಿ ಬಿಸಿಲ ಝಲಕ್ಕೆ ನೀರು ಆವಿಯಾಯಿತು. ಪ್ರಶ್ನೆ ಎರಡು, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆ, ತೊರೆ, ಹಳ್ಳ, ಹೊಳೆ ತುಂಬಿ ಹರಿಯಿತು. ಪ್ರಶ್ನೆ ಮೂರು, ಮೋಡ ಯಾವಾಗ ಭಾರವಾಯಿತು? ಮೋಡ ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು.